ಶರ್ಮಿಳೆಯ ಕಣ್ಣು ಮೌನವಾಗಿದ್ದವು. ಅದು ಬಹುದೊಡ್ಡ ತೂಫಾನೊಂದು ಬಂದು ಹೋದ ನಂತರ ಸ್ಥಾಪಿತವಾಗುವಂತಹ ಮೌನ. ಇಷ್ಟು ದಿನ ಹೇಳದೆ ಉಳಿಸಿಕೊಂಡದ್ದನ್ನ, ಈಗ ಹೇಳಲೇಬೇಕಾಗಿ ಬಂದದ್ದನ್ನ ಶ್ರಾವಣಿಯ ಮುಂದೆ ಕುಳಿತು ಆದಷ್ಟು ಕಡಿಮೆ ಉದ್ವೇಗವಿದ್ದ ದನಿಯಲ್ಲಿ ಹೇಳಿ ಮುಗಿಸಿದ್ದಳು. ನೀನು ಆತನ ಮಗಳಲ್ಲ. ಬದುಕಿದ್ದಿದ್ದರೆ ಯಾವ ಕಾರಣಕ್ಕೂ ಆತ ಈ ಮಾತನ್ನ, ಇಂತಹದ್ದೊಂದು ದುರ್ಭರ ಸತ್ಯವನ್ನ ಶ್ರಾವಣಿಗೆ ಹೇಳಲು ಬಿಡ್ತಾ ಇರಲಿಲ್ಲ. ಆತನ ವ್ಯಕ್ತಿತ್ವವೇ ಅಂತಹದ್ದು. ಅದೆಷ್ಟು ವಿಷ ನುಂಗಿ ನುಂಗಿ ಬದುಕಿಕೊಂಡ ವಿಷಕಂಠನೋ ಆತ. ಹೆಸರು ಜಗನ್ಮೋಹನ ರಾವ್. ಗೆಳೆಯರು ಜಗ್ಗ ಅನ್ನುತ್ತಿದ್ದರು, ವ್ಯಾಪಾರಿ ಮಿತ್ರರು ರಾವ್ಗಾರು ಅನ್ನುತ್ತಿದ್ದರು. ಹುಟ್ಟಿದ ಊರಿನ ಆ ಅಜ್ಜಿ ಅಕ್ಕರೆಯಿಂದ ಜಗ್ಗಯ್ಯ ಅನ್ನುತ್ತಿದ್ದಳು. ಒಬ್ಬ ಶರ್ಮಿಳೆ ಮಾತ್ರ ಯಾರೂ ಇಲ್ಲದ ವೇಳೆಯಲ್ಲಿ ಆತ ತನ್ನ ಮನೆಗೆ ಬಂದು ವರಾಂಡಾದ ತೂಗು ತೊಟ್ಟಿಲ ಮೇಲೆ ಕುಳಿತು ಏನೋ ಯೋಚಿಸುತ್ತಿದ್ದಾಗ ಸದ್ದಾಗದಂತೆ ಹಿಂದಿನಿಂದ ಬಂದು ಕೊರಳ ಸುತ್ತ ತೋಳು ಹಾಕಿ ಜಗನ್ ಅನ್ನುತ್ತಿದ್ದಳು. ಆತ ಆ ಕ್ಷಣದ ಮಟ್ಟಿಗೆ ಸಂಭ್ರಮಿಸಿ ಹೋಗುತ್ತಿದ್ದ. ಪ್ರೀತಿಯಂತ ಆತನಿಗೆ ದೊರಕುತ್ತಿದ್ದುದೇ ಆ ಪುಟ್ಟ ಸಾಯಂಕಾಲದ 4 ಗಳಿಗೆಗಳಲ್ಲಿ. ಅದಾದರೂ ಏನು, ಜಗನ್ ಪ್ರತಿನಿತ್ಯ ಶರ್ಮಿಳೆಯ ಮನೆಗೆ ಬರ್ತಾ ಇರಲಿಲ್ಲ. ಮೊದಲು ಕೆಲಸ ಮುಗಿಬೇಕು, ಅವತ್ತಿನ ಕಂತೆ ಒಗೆದಿರಬೇಕು, ಲೆಕ್ಕ ಚುಕ್ತಾ ಆಗಿರಬೇಕು, ಕರೆದ ಟೆಂಡರಿಗೆ ಉತ್ತರ ಕೊಟ್ಟು, ಸಿಕ್ಕ ಟೆಂಡರಿಗೆ ರೊಕ್ಕ ಜೋಡಿಸಿ ಕೊಡುವವರಿಗೆ ಕೊಟ್ಟು, ಬರಬೇಕಾದದ್ದನ್ನೆಲ್ಲ ವಸೂಲಿ ಮಾಡಿ ಎಲ್ಲ ಸರಿಯಾಗಿದೆ ಅಂತ ತನಗೆ ತಾನೇ 3 ಸಲ ಖಾತ್ರಿ ಮಾಡಿಕೊಂಡು ಇವತ್ತು ಗೆಳೆಯರು ಬೇಡ ಅನ್ನುವ ಮೂಡ್ನಲ್ಲಿದ್ದರೆ ಚೇಂಬರ್ನಲ್ಲೇ ಕುಳಿತು ಇಂಟರ್ಕಾಮ್ ಮೂಲಕ ಶರ್ಮಿಳೆಯನ್ನ ಕರೆದು ಕೇಳುತ್ತಿದ್ದ, ಇವತ್ತು ನಿನ್ ಮನೆ ಕರ್ಕೊಂಡು ಹೋಗ್ತೀಯಾ? ಪವರ್ ಟವರ್ಸ್ನ ಕೋಟ್ಯಾಧೀಶ ಸಾಮ್ರಾಜ್ಯದ ಮಹಾಶ್ರೀಮಂತ ಜಗನ್ಮೋಹನ್ ರಾವ್ ಹಾಗೆ ಕ್ಷೀಣ ದನಿಯಲ್ಲಿ ನಿನ್ನ ಮನೆಗೆ ಬರ್ಲಾ ಅಂತ ಕೇಳ್ತಾ ಇದ್ರೆ ನಡೆದು ಸುಸ್ತಾದ ಮಗುವೊಂದು ಸೆರಗು ಜಗ್ಗಿ ಅಮ್ಮ ನನ್ನ ಎತ್ಕೋ ಅಂತ ಗೋಗರದಂತಾಗ್ತಾ ಇತ್ತು. ಅವತ್ತು ಮಾತ್ರ ಎಡದ ಸೀಟಿನ ಮೇಲೆ ಕೂರಿಸಿಕೊಂಡು ಶರ್ಮಿಳೆಯೇ ಕಾರ್ ಡ್ರೈವ್ ಮಾಡ್ತಾ ಇದ್ಲು. ಡಬಲ್ ರೋಡಿನಿಂದ ಹೊರಬಿದ್ದ ಕಾರು ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ವಿಶ್ವೇಶ್ವರಪುರಕ್ಕೆ ಬರಬೇಕು. ಇಳೀ ಬಿದ್ದ ಕತ್ತಲಲ್ಲಿ ಕಾರ್ ನಿಲ್ಲಿಸಿ ಆತನಿಗೆ ಇಷ್ಟವಾದ ಕಡು ಖಾರದ ಚಿರುತಿಂಡಿ, 2 ಬೆರಳುದ್ದದ ಘಾಟು ಸಿಗಾರು, ಮದಿರಾ ಎಂಬ ಹೆಸರಿನ ಅಂಗಡಿಯಿಂದ ಕಪ್ಪು ಲೇಬಲಿನ ದುಬಾರಿ ಸ್ಕಾಚು ಎಲ್ಲವನ್ನು ತಾನೇ ಇಳಿದು ಹೋಗಿ ಕೊಂಡು ತರುತ್ತಿದ್ದಳು ಶರ್ಮಿಳಾ. ಆತ ಮಾತ್ರ ಫುಟ್ಪಾತಿನ ಮೇಲೆ ಕುಳಿತು ಮಾರುವ ಹೆಂಗಸನ್ನ ಕರೆದು ಒಂದು ಹಾರಕ್ಕಾಗುವಷ್ಟು ಜಾಜಿ ಮಲ್ಲಿಗೆ ಕೊಂಡು ತೊಡೆಯ ಮೇಲಿಟ್ಟುಕೊಂಡಿರ್ತಾ ಇದ್ದ. ಕಾರಿನ ತುಂಬ ಜಾಜಿ ಘಮ. ಬಂಗ್ಲೆ ತಲುಪೋ ತನಕ ದಾರಿಯುದ್ದಕ್ಕೂ ಶರ್ಮಿಳಾ ಆತನಿಗೆ ಇಷ್ಟವಾದ ತೆಲುಗು ಸಿನಿಮಾದ ಹಳೆಯ ಹಾಡೊಂದನ್ನ ಕ್ಯಾಸೆಟ್ ಪ್ಲೇಯರ್ನಲ್ಲಿ ಕೇಳಿಸುತ್ತಿದ್ದಳು.
ಜಗನ್ ಎಲ್ಲ ಮರೆತು ಸೀಟಿಗೆ ತಲೆ ಇಕ್ಕಿ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿರ್ತಾ ಇದ್ದ. ಒಂದು ಮಾತ್ರ ಆತನಿಗೆ ಇಷ್ಟವಾಗ್ತಾ ಇರಲಿಲ್ಲ. ಶರ್ಮಿಳೆಯ ಬಂಗಲೆಗೆ ಬಂದಾಗ ಆಫೀಸಿನ ಸುದ್ದಿ, ವ್ಯಾಪಾರದ ಸಂಗತಿ ಮಾತನಾಡೋದು. ಆತ ಸರಕ್ಕನೆ ಸಿಡುಕ್ತಾ ಇದ್ದ. ಅದರ ಬದಲು ಮಾತೇ ಆಡದೆ ಇರೋದು ಮೇಲು. ಗಂಟೆಗಟ್ಲೆ ಒಟ್ಟಿಗಿರೋಣ, ಸುಮ್ಮನಿರೋಣ, ಹಾಡ್ ಕೇಳೋಣ, ನಿಜಕ್ಕೂ ಮಾತು ಮುಗಿದು ಹೋದವೋ ಎನ್ನಿಸಿದ ದಿನ ಬೇರೆಯಾಗಿಬಿಡೋಣ. ಇಬ್ಬರೇ ಇದ್ದಾಗ ಆ ದಿವ್ಯ ಏಕಾಂತಕ್ಕೆ ಎಲ್ಲಿಯವೋ ಮಾತು ತಂದು ಬೆರೆಸಿ ಸಾಂಗತ್ಯದ ರುಚಿ ಕೆಡಿಸಬೇಡ ಅನ್ನುತ್ತಿದ್ದ. ಶರ್ಮಿಳೆ 10 ನಿಮಿಷ ಶವರ್ನ ಕೆಳಗೆ ನಿಂತು ಮೈ ಹೂವಾಗಿಸಿಕೊಂಡು ಚಂದದ ಸೀರೆಯೊಳಗೆ ನೆರಿಗೆ ಒದೆಯುತ್ತಾ ಬರೋ ಹೊತ್ತಿಗೆ ಆತನದ್ದು ಎರಡನೇ ವಿಸ್ಕಿ. ಶರ್ಮಿಳೆಯ ಮುಡಿಯಲ್ಲಿ ಜಾಜಿಯ ಅರಳು. ಅದು ನಿಜಕ್ಕೂ ಗಂಧರ್ವ ಸಂಜೆ. ಶರ್ಮಿಳಾ ಎಲ್ಲಿಯದೋ ಒಂದು ಗಜಲು ನೆನಪಿಸಿಕೊಂಡು ಗುನುಗುತ್ತಿದ್ದಳು. ಆತ ಹಳ್ಳಿಯ ಹಾಡು ತಡವಿಕೊಳ್ತಾ ಇದ್ದ. ಯಾರೂ ನೂಕದ ಉಯ್ಯಾಲೆ ತಂತಾನೆ ಹಾಡಾಗಿ ಜೀಕ್ತಾ ಇತ್ತು. ಟೆರೆಸ್ಸಿನ ಮೇಲೆ ತುಂಬ ಹೊತ್ತು ಇಬ್ಬರು ಅಂಗಾತ ಮಲಗಿ ನಕ್ಷತ್ರ ಎಣಿಸುತ್ತಿದ್ದರು. ಮೈಯ ಮಚ್ಚೆ ಹುಡುಕುತ್ತಿದ್ದರು. ಮಧ್ಯರಾತ್ರಿಯ ಹೊತ್ತಿಗೆ ಈಜಿ ದಣಿದ ದೇಹಗಳಲ್ಲಿ ಸುಖದ ಜಯಂಕಾರ. ಆತ ಬೆವೆತು ತೊಪ್ಪೆಯಾಗಿ ಉಸಿರಿಗಾಗಿ ಚಡಪಡಿಸಿ ತನ್ನ ತೆಕ್ಕೆಯಿಂದ ಬೇರ್ಪಟ್ಟು ಟೆರೆಸ್ಸಿನ ತರಕು ನೆಲಕ್ಕೆ ಅಂಗಾತ ಬಿದ್ದು ಬೆನ್ನು ಚೆಲ್ಲಿ ಸುಖವಾಗುತ್ತಿದ್ದರೆ ಶರ್ಮಿಳೆ ಶ್ರುತಿ ಇಳಿದ ಶಾಂತ ವೀಣೆ. ಅವಳಿಗೆ ಅಲ್ಲೇ ಸುಖದ ನಿದ್ರೆ. ಆತ ಯಾವುದೋ ಜಾವದಲ್ಲಿ ಅವಳನ್ನ ಎಬ್ಬಿಸಿ ಹೆಗಲ ಆಸರೆ ಕೊಟ್ಟು ಅವಳ ಕೋಣೆಗೆ ಕರೆದೊಯ್ದು ಮಲಗಿಸಿ ದೊಡ್ಡ ಹೊದಿಕೆ ಹೊದಿಸುತ್ತಿದ್ದ. ತನ್ನದೊಂದು 9ನೆಯ ವಿಸ್ಕಿ ಹಾಕಿಕೊಂಡು ಬಂದು ಅವಳ ಪಕ್ಕದಲ್ಲೇ ಕುಳಿತು ತಲೆ ನೇವರಿಸಿ ಸುಖದ ನಿದ್ದೆಗೆ ಪರಿಚಯಿಸಿ ತಾನು ಮಾತ್ರ ಅರೆಬರೆ ಎಚ್ಚರವಾಗಿ ಅವಳನ್ನೇ ನೋಡುತ್ತಾ ತನ್ನೊಳಗೆ ಸಂತೋಷಿಸುತ್ತಾ, ಎಲ್ಲಿಗೆ ಹೋಗ್ಬಿಟ್ಟೆ ಜಗನ್? ಯಾರ್ ಕೊಂದ್ರು ನಿನ್ನನ್ನ? ಬಂಗಲೆಯ ಕಂಬ ಕಂಬ ನಡುಗಿ ಹೋಗುವಂತೆ ಕಿರುಚಿ ಅತ್ತಿದ್ದಳು ಶರ್ಮಿಳ. ಅತ್ತು ಅತ್ತು ಈಗ ಕಣ್ಣೀರ ಸೆಲೆ ಬತ್ತಿ ಹೋಗಿತ್ತು. ಅವಳ ಎರಡೂ ಪ್ರಶ್ನೆಗಳಿಗೆ ಉತ್ತರವಿರಲಿಲ್ಲ. ಮತ್ತೆ ಜಗನ್ ತನ್ನಲ್ಲಿಗೆ ಬರಲಾರ, ಮತ್ತೆ ಆ ರಾತ್ರಿಗಳು ಹಿಂತಿರುಗಲಾರವು, ಮತ್ತೆ ಆ ಹಗಲುಗಳ ಸಾಂಗತ್ಯ ಸಿಗಲಾರದು, ಮತ್ತೆ ತಾನಿಲ್ಲಿಗೆ ಬರಬಾರದು. ಜಗನ್ ಇಲ್ಲದ ಆಫೀಸಿಗೆ, ಆತನ ಈ ಚೇಂಬರ್ಗೆ ಎಂದಿಗೂ ಬರಬಾರದು. ತನಗಿನ್ನು ನೌಕರಿ ಮಾಡುವ ಜರೂರತ್ತೂ ಇಲ್ಲ. ಜಗನ್ ಎಲ್ಲವನ್ನೂ ಕೊಟ್ಟು ಹೋಗಿದ್ದಾನೆ. ಕಾರು, ಬಂಗಲೆ, ದುಡ್ಡು. ತನ್ನೊಬ್ಬಳಿಗೆ ಅದು ಸಾಯುವ ದಿನದ ತನಕ ಸಾಕು. ಅಂತಹ ಮನುಷ್ಯನೊಂದಿಗೆ ಹೇಗಾದರೂ ಹೆಣಗಿದೆಯೋ ಅನ್ನುತ್ತಾರೆ. ನನ್ನ ಜಗನ್ ಹೇಗಿದ್ದ ಮನುಷ್ಯಳನ್ನ ಹೇಗೆ ಮಾಡಿದ್ದ? ಅವನೊಂದಿಗೆ ಬದುಕೋದೊಂದೇ ಏಕೆ? ಅವನೊಂದಿಗೆ ತನಗೆ ಸಾವು ಸಮ್ಮತವಿತ್ತು. ಆದರೆ ಆತ ಹೇಳದೆ ಹೊರಟು ಹೋದ. ಅಂಥವನೊಂದಿಗೆ ಬದುಕಿದ ಮೇಲೆ ಮತ್ತೊಬ್ಬ ಗಂಡಸು, ಇನ್ನು ಬದುಕು ರುಚಿಸಲಾರದು.
ಇನ್ನು ಇಲ್ಲಿಗೆ ನಾನು ಬರೋದಿಲ್ಲ ಪ್ರಿನ್ಸಸ್, ಮೌನ ಮುರಿದಳು ಶರ್ಮಿಳಾ. ನಾನು ಅಪ್ಪನ ಮಗಳೇ, I mean Jaganmohan Rao ಅವರ ಖಾಸಾ ಮಗಳೇ ಆಗಿದ್ದಿದ್ರೆ ಅಪ್ಪ ತೀರ್ಕೊಂಡ್ಮೇಲೂ ಆಫೀಸಿಗೆ ಬರ್ತಾ ಇದ್ರ ಆಂಟಿ? ಕೇಳಿದ ಶ್ರಾವಣಿಯ ದನಿ ಕಂಪಿಸುತ್ತಿತ್ತು. ಪ್ರಿನ್ಸೆಸ್, ಹಾಗೆಲ್ಲ ಮಾತಾಡಬೇಡ ನೀನು. ಅಪ್ಪ ಕೂಡ ಯಾವತ್ತೂ ನಿನ್ನ ಬಗ್ಗೆ ಹಾಗೆ ಯೋಚನೆ ಮಾಡಿರ್ಲಿಲ್ಲ. We both loved you. ನೀನ್ ಯಾವತ್ತಿದ್ದರೂ ಅಪ್ಪನ ಮಗಳೇ, ಯಾವತ್ತಿದ್ರೂ ನೀನೇ ನನ್ನ ಪಾಲಿನ ಪ್ರಿನ್ಸೆಸ್. ನೀನು ಜಗನ್ ಮಗಳಲ್ಲ ಅಂತ ಹೇಳಿದ್ದಕ್ಕೂ ನಾಳೆಯಿಂದ ನಾನು ಆಫೀಸಿಗೆ ಬರೋದಿಲ್ಲ ಅಂತ ನಿರ್ಧರಿಸ್ತಿರೋದಕ್ಕೂ ಸಂಬಂಧವೇ ಇಲ್ಲ. ನಿನಗೆ ಹೇಗೆ ಹೇಳಬೇಕೋ ನನಗೆ ಅರ್ಥವಾಗ್ತಾ ಇಲ್ಲ. ಅವರೇ ಇಲ್ಲದ ಆ ಆಫೀಸಿನೊಳಕ್ಕೆ ನಾನಾದರೂ ಯಾಕೆ ಬರಲಿ, ಹೇಗೆ ಬರಲಿ, ನೀನೇ ಹೇಳು. It hurts me. ಕ್ಷಣ ಕ್ಷಣಕ್ಕೂ ನೆನಪು ಕಾಡುತ್ತೆ, ನೆಮ್ಮದಿ ಕೆಡುತ್ತೆ. ನನ್ನ ಕೈಲಿ ಹೊಂದ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ಹಾಗಂತ ನಿರ್ಧರಿಸ್ದೆ. Please please relieve me. ಅಳತೊಡಗಿದಳು ಶರ್ಮಿಳಾ. ಕೊಂಚ ಹೊತ್ತು ಶ್ರಾವಣಿ ಮಾತನಾಡಲಿಲ್ಲ. ಎದುರಿಗಿದ್ದ ಅಪ್ಪನ ದೊಡ್ಡ ಚಿತ್ರವನ್ನೇ ನೋಡುತ್ತಾ ಉಳಿದಳು. ಒಂದು ಕಣ್ಣ ಹನಿ ಕಣ್ಣಲ್ಲೇ ಹುಟ್ಟಿ ಸುಳಿದಿರುಗಿ ಕಣ್ಣಲ್ಲೇ ಇಂಗಿ ಹೋಯಿತು. ಏನೋ ನಿರ್ಧಾರಕ್ಕೆ ಬಂದವಳಂತೆ ಮುಂದಿದ್ದ ವಿಶಾಲವಾದ ಗ್ರಾನೈಟ್ ಹಲಗೆಯ ಟೇಬಲ್ಲಿನ ಮೇಲೆ ಮೊಳಕೈಯೂರಿ ಮುಂದಕ್ಕೆ ಬಾಗಿ, ಆಯಿತು ಆಂಟಿ, ನಿಮ್ಮದು ಅದೇ ಕೊನೆಯ ನಿರ್ಧಾರವಾಗಿದ್ರೆ ನಾನು ನಿಮ್ಮನ್ನ ತಡೆಯೋದಿಲ್ಲ. You are relieved. ಆದರೆ ನಿಮಗಿಂತ ತುಂಬ ಚಿಕ್ಕವಳು ನಾನು. 700 ಕೋಟಿ ರೂಪಾಯಿಗೆ ಎಷ್ಟು ಸೊನ್ನೆ ಇರ್ತವೆ ಅಂತ ಕೂಡ ಗೊತ್ತಾಗದು ಅಷ್ಟು ಚಿಕ್ಕವಳು. ಪವರ್ ಟವರ್ಸ್ನ ಒಂದೇ ಒಂದು ಮೆಟ್ಟಿಲನ್ನು ಏರಿ ಅರ್ಥ ಮಾಡ್ಕೊಂಡವಳಲ್ಲ. ಇಷ್ಟು ವರ್ಷ ಈ ಪ್ರಪಂಚದಲ್ಲಿ ಹೃದಯವನ್ನಷ್ಟೇ ಉಪಯೋಗಿಸಿ ಬದುಕೋದು ರೂಢಿ ಮಾಡ್ಕೊಂಡಿದ್ದೀನಿ. ಆದರೆ ವ್ಯಾಪಾರ ತೂಗ್ಸೋಕೆ ಹೃದಯ ಬೇಕಿಲ್ಲ, ಅದು ಇರಲೇ ಕೂಡುದು. ವ್ಯಾಪಾರವನ್ನ ಕೇವಲ ಬುದ್ಧಿ ಆಳುತ್ತೆ. ಆಂಟಿ, ನಾನಿನ್ನು ತುಂಬ ಚಿಕ್ಕವಳು. ಇಲ್ಲಿಗೆ ಬಂದು ಕೂತ್ರೆ ಸಾವಿರ ಪ್ರಶ್ನೆ ಕಾಡ್ತವೆ, 100 ಸಮಸ್ಯೆ ಎದುರಾಗ್ತವೆ. ಅಪ್ಪ ಕಟ್ಟಿದ, I mean Mister Jaganmohan Rao ಕಟ್ಟಿದ ಪವರ್ ಟವರ್ಸ್ನ ಅವರಿಗೆ ಯಾವುದೇ ಸಂಬಂಧವಿಲ್ಲದಿರೋ ಈ ಅನಾಥ ಹುಡುಗಿ ಕೈಲಿ ಸಂಭಾಳಿಸೋಕ್ಕಾಗತ್ತಾ? ಏನೇ ಅನುಮಾನ ಬಂದರೂ, ಯಾವುದೇ ಸಮಸ್ಯೆ ಬಂದರೂ ನಿಮ್ಮ ಹತ್ರಕ್ಕೆ ಓಡ್ ಬರ್ತೀನಿ. ದಯವಿಟ್ಟು ನನಗೆ ದಾರಿ ತೋರಿಸಿ ಆಂಟಿ ಅನ್ನುತ್ತಾ ಅನ್ನುತ್ತಾ ಕುರ್ಚಿಯಿಂದ ಎದ್ದು ಬಂದು ಶರ್ಮಿಳೆಯ ಕುರ್ಚಿಯ ಪಕ್ಕದಲ್ಲಿ ನೆಲದ ಮೇಲೆ ಮೊಳಕಾಲೂರಿ ಕುಳಿತು ಭಿಕ್ಷೆ ಬೇಡುವ ಪುಟ್ಟ ಮಗುವಿನಂತೆ ಅವಳ ಕಡೆಗೆ ಕೈ ಚಾಚಿದಳು ಶ್ರಾವಣಿ. ತುಂಬ ಹೊತ್ತು ಅವರಿಬ್ಬರು ದುಃಖಿಸಿ ಅಳೋದನ್ನ ಗೋಡೆಯ ಮೇಲಿನ ಆತನ ಚಿತ್ರ ಉಸಿರು ಬಿಗಿ ಹಿಡಿದು ಗಮನಿಸುತ್ತಿದ್ದಂತಿತ್ತು.
ಅವತ್ತು ಸಂಜೆಯವರೆಗೂ ಆಫೀಸಿನಲ್ಲೇ ಇದ್ದಳು ಶರ್ಮಿಳಾ. ಶ್ರಾವಣಿ ತನ್ನ ಚೇಂಬರ್ನಿಂದ ಹೊರಕ್ಕೆ ಬರಲೇ ಇಲ್ಲ. ಸಂಜೆ ಹೊತ್ತಿಗೆ ಎಲ್ಲ ಮುಖ್ಯವಾದ ಫೈಲುಗಳನ್ನು ಸಿದ್ಧಪಡಿಸಿ ಪೂರ್ಣಗೊಳಿಸಿ ನಾಳೆಯಿಂದ ತನ್ನ ಪ್ರಮೇಯವೇ ಇಲ್ಲದೆ ಈ ಆಫೀಸು ನಡೆಯಬಹುದು ಎಂಬುದನ್ನು ಮನವರಿಕೆ ಮಾಡಿಕೊಂಡು ಕೊನೆಯ ಬಾರಿಗೆ ತನ್ನ ಟೇಬಲನ್ನು ಒಮ್ಮೆ ಸ್ವಚ್ಛಗೊಳಿಸಿಟ್ಟು ಶರ್ಮಿಳಾ ಮೇಲೆದ್ದಳು. ಯಾವ ಸಹೋದ್ಯೋಗಿಗೂ ತನ್ನ ನಿರ್ಗಮನದ ನಿರ್ಣಯ ತಿಳಿಯಗೊಟ್ಟಿರಲಿಲ್ಲ. ಅದೆಲ್ಲ ಕ್ರಮೇಣ ಗೊತ್ತಾಗೋ ಸಂಗತಿ. ಹಾಗಂದುಕೊಂಡೇ ಹೊರಟ ಶರ್ಮಿಳಾ ಒಂದು ಸಲ ಕಟ್ಟಡದ ಎಂಟ್ರೆನ್ಸ್ನಲ್ಲಿದ್ದ ಜಗನ್ ಫೋಟೋದ ಕಡೆಗೆ ನೋಡಿದಳು. ಇವತ್ತು ನಿಮ್ಮ ಮನೆಗೆ ಬರಲಾ ಎಂದು ಕೇಳುವಂತಿತ್ತು ಭಂಗಿ. ಇನ್ನು ಅಲ್ಲೇ ನಿಂತರೆ ಕಣ್ಣೀರಾದೇನೋ ಎಂದು ಅನಿಸಿದ್ದರಿಂದ ಶ್ರಾವಣಿಗೊಂದು ವಿದಾಯ ಹೇಳಲೆಂಬಂತೆ ಅವಳ ಕೋಣೆ ಹೊಕ್ಕಳು. ಚೇಂಬರ್ನಲ್ಲಿ ಬೆಳಕಿರಲಿಲ್ಲ. ಜಗನ್ ಫೋಟೋದ ಮುಂದೆ ಮಂದ್ರ ದೀಪ. ಕುರ್ಚಿಯ ಮೇಲೆ ಕುಳಿತ ಶ್ರಾವಣಿ ಹಾಗೆ ಟೇಬಲ್ದಿನ ಗ್ರಾನೈಟ್ ಹಲಗೆಯ ಮೇಲೆ ಮುಂದಕ್ಕೆ ಬಾಗಿ ತಲೆ ಇಟ್ಟುಕೊಂಡು ನಿದ್ದೆ ಹೋಗಿಬಿಟ್ಟಿದ್ದಾಳೆ. ತುಂಬ ಅತ್ತಿರಬೇಕು, ಹುಡುಗಿ ಮಲಗಿಬಿಟ್ಟಿದೆ ಅಂದುಕೊಂಡ್ಲು. ಹತ್ತಿರಕ್ಕೆ ಹೋಗಿ ಅವಳ ಸಮೃದ್ಧ ತಲೆಗೂದಲಿನೊಮ್ಮೆ ಮೃದುವಾಗಿ ಕೈಯಾಡಿಸಿ ಮೆಲುದನಿಯಲ್ಲಿ ಪ್ರಿನ್ಸೆಸ್ ಅಂದಳು. ಶ್ರಾವಣಿಗೆ ಎಚ್ಚರವಾಗಲಿಲ್ಲ. ಎಂಬ ದನಿ ಹೊರಡಿಸಿ ಮತ್ತೆ ಅಲ್ಲೇ ಭಂಗಿ ಬದಲಾಯಿಸಿ ಮಲಗಿದಳು. ಅವಳನ್ನ ಬಲವಂತ ಮಾಡಿ ಎಬ್ಬಿಸೋದು ಬೇಡ, ನಾಳೆ ನಾಡಿದ್ ಯಾವಾಗಲೋ ಸಿಕ್ಕೇ ಸಿಗ್ತಾಳೆ, ಮಾತಾಡಿದ್ರಾಯ್ತು ಅಂದುಕೊಂಡು ಹೊರಟು ಬಿಟ್ಟಳು. ಸೆಲ್ಯೂಟು ಚೆಲ್ಲಿದ ಜವಾನನಿಗೆ ಒಳಗೆ ಶ್ರಾವಣಿ ಇದ್ದಾಳೆ, ಅವಳು ಹೊರಡೋ ತನಕ ನೀನಿಲ್ಲಿಂದ ಕದಲಕೂಡದು ಅಂತ ತಾಕೀತು ಮಾಡಿ ಇನ್ನೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ತನ್ನ ಕಡುನೀಲಿ ಕಾರು ಹತ್ತಿ ಹೊರಟು ಬಿಟ್ಟಳು. ಒಂದು ಋಣ ಮುಗಿದಿತ್ತು. ಆದರೆ ಕಾರಿಗೆ ದಾರಿ ಗೊತ್ತಾಗ್ತಾ ಇಲ್ಲ. ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ವಿಶ್ವೇಶ್ವರಪುರಕ್ಕೆ ಬಂದು ಅದೇ ನಸುಗತ್ತಲ ಮೂಲೆಯಲ್ಲಿ ನಿಲ್ಲುತ್ತದೆ. ಶರ್ಮಿಳಾ ಕಾರಿಳಿದು ಹೋಗುತ್ತಾಳೆ. ಕಡುಖಾರದ ತಿಂಡಿ ಕೊಳ್ಳುತ್ತಾಳೆ. ಎರಡು ಬೆರಳುದ್ದದ ಸಿಗಾರು. ಮದಿರಾ ಅಂಗಡಿಯವನು ಅದೇ ಕಪ್ಪು ಲೇಬಲ್ಲಿನ ಸ್ಕಾಚ್ ಕೊಡ್ತಾನೆ. ಎಲ್ಲೂ ಮಾತಿಲ್ಲ. ವಾಪಸ್ ಬಂದು ಕಾರ್ನಲ್ಲಿ ಕುಳಿತರೆ ಜಗನ್ ಕುಳಿತೇ ಇದ್ದಾನೇನೋ, ಜಾಜಿಯ ನರುಗಂಪು ಹರಡಿಯೇ ಇದೆಯೇನೋ, ಅದೆಲ್ಲಿಗೆ ಹೋಗ್ತಾನೆ ನನ್ನ ಜಗನ್? ಒಬ್ಬಳೇ ಮಾತಾಡ್ಕೊಳ್ತಾಳೆ. ಅವಳಿಗೆ ಅರಿವಿಲ್ಲದೆ ಕ್ಯಾಸೆಟ್ ಸುಳಿ ಬಿಚ್ಚಿಕೊಳ್ಳುತ್ತದೆ.
నీవు పాడే పాట వినిపించునే.
ಗಕ್ಕನೆ ಬ್ರೇಕು ಹಾಕಿದ್ದು ತನ್ನ ಬಂಗಲೆಯ ಎದುರಿಗೆ ಬಾಗಿಲಲ್ಲೇ ನಿಂತು ತನಗಾಗಿ ಕಾಯುತ್ತಾ ನಿಂತಿದ್ದ ಶ್ರಾವಣಿಯನ್ನ ಕಂಡಾಗ. ಸಾರಿ ಆಂಟಿ, ಮೊದಲನೇ ದಿನವೇ ದೊಡ್ಡ ಅನುಮಾನ ಬಂದ್ಬಿಡ್ತು. ಸಮಸ್ಯೆಯೇ ಅಂತಹ ದೊಡ್ಡದೇನಲ್ಲ, ಆದರೆ ಅನುಮಾನ ಗಂಟಲಿಗೆ ಅಟಕುತ್ತಾ ಇರುವಾಗ ಕೆಲಸ ಮಾಡೋದಾದ್ರೂ ಹೇಗೆ? ಅದಕ್ಕೆ ನಿಮ್ಮ ಹತ್ರಕ್ಕೆ ಓಡ್ ಬಂದ್ಬಿಟ್ಟೆ. ನನ್ನ ಅನುಮಾನಕ್ಕೆ ಉತ್ತರ ಕೊಡಿ. ನನ್ನ ನನ್ನ ನಿಜವಾದ ಅಪ್ಪ ಯಾರು ಆಂಟಿ?
ಶ್ರಾವಣಿಯ ಗಂಟಲ ಒಳಗಿನಿಂದ ಮಾತು, ಅಳು, ಉದ್ವೇಗ ಎಲ್ಲವೂ ಪ್ರವಾಹದಂತೆ ನುಗ್ಗಿ ಬರ್ತಾ ಇದ್ರೆ ಅವಳನ್ನ ಬರಸೆಳೆದು ಅಪ್ಪಿಕೊಂಡು ತನಗ್ತಾನೆ ಎಂಬಂತೆ ಹೇಳಿಕೊಂಡಳು ಶರ್ಮಿಳಾ. ನಾನು ನಿನ್ನ ತಾಯಾಗಿದ್ದಿದ್ರೆ ಖಂಡಿತ ಉತ್ತರ ಹೇಳ್ತಿದ್ನಮ್ಮ. ಸನ್ನಿವೇಶ ಬದಲಾಗ್ತಾ ಇದೆ. ತಾನು ಬರೆದಿದ್ದ ಪತ್ರವನ್ನ ತಾನೇ ಒಮ್ಮೆ ಓದಿಕೊಂಡ ಶಿಶಿರಚಂದ್ರ. ಆಗಲೇ ಸಂಜೆ 4 ಆಗ್ತಾ ಇತ್ತು. ಇನ್ನು ಅರ್ಧ ಗಂಟೆಗೆ ಸರಿಯಾಗಿ ಇಂಟರ್ವ್ಯೂ ರೂಮಿಗೆ ಬಂದು ಸರಳಿನ ಆಚೆಗೆ ನಿಲ್ಲುತ್ತಾನೆ ಚಿರಂತ್. ಅವನ ಕಣ್ಣುಗಳಲ್ಲಿ ಅದೇ ಪ್ರೀತಿ, ತಳಮಳ ಮತ್ತು ಇನ್ನೂ ಇದೆಷ್ಟು ದಿನ ಜೈಲುವಾಸ ಎಂಬ ಪ್ರಶ್ನೆಗಳಿರುತ್ತವೆ. ಇವತ್ತು ಬೆಳಗ್ಗೆಯಿಂದ ಕುಳಿತು ಬರೆದಿಟ್ಟುಕೊಂಡ ಪತ್ರವನ್ನ ಅವನಿಗೆ ತಲುಪಿಸಬೇಕು. ಜೈಲಿನ ಕಾಂಪೌಂಡಿನ ಆಚೆ ಇರುವ ಪೋಸ್ಟ್ ಡಬ್ಬಿಗೆ ಹಾಕುವಂತೆ ಹೇಳಬೇಕು. ಬೆಳಗ್ಗೆ ಪೋಸ್ಟಿನವನು ಬಂದು ಕ್ಲಿಯರ್ ಮಾಡ್ತಾನೆ. ಎಷ್ಟೇ ತಡವಾದರೂ ನಾಡಿದ್ದು ಸಂಜೆಯ ಒಳಗಾಗಿ ಅದು ಸೇರಬೇಕಾದವರ ಕೈಗೆ ಸೇರುತ್ತದೆ. ಬರೆದಿಟ್ಟ ಪತ್ರ ಲಕೋಟೆಗೆ ಹಾಕುವ ಮುನ್ನ ಲಕೋಟೆಯ ಮೇಲೆ ಬರೆದ ವಿಳಾಸವನ್ನ ಒಮ್ಮೆ ಓದಿಕೊಂಡ. Miss ಶ್ರಾವಣಿ, proprietress, power towers. ಉಳಿದುದೆಲ್ಲ ಸರಿಯಾಗೇ ಇತ್ತು. ಆ ಪತ್ರ ಥೇಟು ಅವನ ವ್ಯಕ್ತಿತ್ವದಂತೆಯೇ ಇತ್ತು. ಪ್ರೀತಿಯ ಶ್ರಾವಣಿ, ಇವತ್ತಿಗೆ 28 ದಿನಗಳ ಹಿಂದೆ ಗಿರಿಬಾಬು ಮನೆಯ ಕಾಂಪೌಂಡು ದಾಟ್ತಾ ಇದ್ದಾಗ ಕೊನೆಯ ಬಾರಿಗೆ ತಿರುಗಿ ನೋಡಿದಾಗ ಬಾಗಿಲಲ್ಲಿ ಕಂಡದ್ದು ನೀನು. ನಿನ್ನ ಕಣ್ಣಲ್ಲಿ ತಳಕ್ಕೆಂದಿದ್ದು ನೀರು. ಬರೀ 78 ದಿನಗಳಲ್ಲಿ ಎಂತೆಂತಹ ಬದಲಾವಣೆಗಳು ಅಲ್ವ? ಮುಚ್ಚಿದ ಜೈಲ ಬಾಗಿಲು ತೆರೆಯಲಿಲ್ಲ, ಅದರ ಆಚೆಗೆ ನೀನು ಬಂದು ನಿಲ್ಲಲಿಲ್ಲ. ಇವತ್ತು ಬಂದು ತಲುಪಿದ್ದು ನೀನು ಕಳಿಸಿದ ಹಣ. ಪೂರ್ತಿ 25,000 ರೂಪಾಯಿಗಳಿದ್ದ ತುಂಬು ಲಕೋಟೆ. ಇದೆಲ್ಲ ಎಂತಹ ವಿಚಿತ್ರವೋ ನೋಡು. ಕೈ ತುಂಬ ಹಣ ಬರಲಿ ಅಂತ ಎಲ್ಲಿಗೋ ದುಡಿಯಲು ಹೋದೆ, ಅಲ್ಲಿಗೆ ನೀನು ಬಂದೆ. ಇವತ್ತಿನ ತನಕ ನೀನು ಬರಬಹುದು ಅಂತ ಕಾದೆ, ಕೈ ತುಂಬ ಹಣ ಬಂತು. ಕುಳಿತು ಎಣಸೋದರ ಹೊರತು ಈ ಹಣವನ್ನ ಮತ್ಯಾವುದಕ್ಕೂ ಬಳಸಲು ಆಗೋದಿಲ್ಲ. ಇಲ್ಲಿ ಬಳಸಬೇಕಾದ ಜರೂರತ್ತು ಬೀಳೋದಿಲ್ಲ. ನಿನಗೊತ್ತು, ನಾನು ಲಂಚ ಕೊಡೋದಿಲ್ಲ, ಮನುಷ್ಯರಿಗೂ ದೇವರಿಗೂ. ಬಡಿದಾಡುವ ವಕೀಲನಿಗೆ ತಲುಪಿಸೋಣ ಅಂತಂದ್ರೆ ನನಗೋಸ್ಕರ ಬಡಿದಾಡುವ ವಕೀಲನೇ ಇಲ್ಲ. ಅದು ಸರಿಯೇ. ಇವತ್ತಿನ ತನಕದ ನನ್ನ ಬಡಿದಾಟಗಳನ್ನ ನಾನೊಬ್ಬನೇ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೊಂದು ಹೆಗಲಿನ ಆಸರೆ ಬೇಡದವನೇ ಅಲ್ಲ. ಹೀಗಿರುವಾಗ ನಿನ್ನ ಹಣ ಇಟ್ಕೊಂಡು ಏನು ಮಾಡಲಿ ಶ್ರಾವಣಿ? ಎಣಿಸೋದಕ್ಕೆ ಇಲ್ಲಿ ಸರಳುಗಳಿದಾವೆ, ದಿನಗಳಿವೆ, ಕ್ಷಣಗಳಿವೆ, ನನ್ನಂತೆಯೇ ಬಂಧಿಯಾದ ತಲೆಗಳಿವೆ. ಕಾಣುವ ತಟುಗು ನೀಲಿ ಆಗಸದಲ್ಲೇ ಆಗಾಗ ರೆಕ್ಕೆ ಕದಲಿಸಿ ಹೋಗುವ ಹಕ್ಕಿಗಳಿವೆ. ರಾತ್ರಿಯಾದರೆ ಚಿಕ್ಕೆಗಳಿವೆ. ಯಾವುದು ಅಂತ ಎಣಿಸ್ಲಿ ಹೇಳು?
ನಿನಗೂ ಇಂತಹದ್ದೇ ಕಷ್ಟ ಇರಬಹುದು. ಎಣಿಸಲಿಕ್ಕೆ ಆಗದಷ್ಟು ಹಣ, ಎಷ್ಟು ಎಣಿಸಿದರೂ ಮುಗಿಯದಷ್ಟು ಹಣ. ಪವರ್ ಟವರ್ಸ್ನ ಒಡತಿಯಾದದ್ದಕ್ಕೆ ಅಭಿನಂದನೆಗಳು. ನನ್ನ ಕುರಿತು ಯೋಚನೆ ಮಾಡೋದನ್ನ ಬಿಡು. ಈ ಯುದ್ಧದಲ್ಲಿ ಗೆರೆಯ ಆಚೆಗೆ ಇರುವವಳು ನೀನು, ಸೆರೆಯ ಈಚೆಗೆ ಇರುವವನು ನಾನು. ಒಳ್ಳೆ ಮನಸ್ಸಿನ ಥ್ಯಾಂಕ್ಸ್ನೊಂದಿಗೆ ಹಣ ಹಿಂತಿರುಗಿಸ್ತಾ ಇದ್ದೀನಿ, ಸ್ವೀಕರಿಸು. ಇಂತಿ ಶಿಶಿರ್ ಚಂದ್ರ. ಲಕೋಟೆಯ ಮೇಲಿದ್ದ ಅಕ್ಷರ ನೋಡಿದ ತಕ್ಷಣ ಇದು ಶಿಶಿರನದ್ದೇ ಪತ್ರ ಅಂತ ಶ್ರಾವಣಿಗೆ ಗೊತ್ತಾಯಿತು. ಬಿಡಿಸಿ ನೋಡಿದವಳಿಗೆ ಆಶ್ಚರ್ಯವಾಗಲಿಲ್ಲ. ಹಣ ವಾಪಸ್ಸು ಬಂದಿತ್ತು. ಶಿಶಿರನ ಪತ್ರದ ಧಾಟಿಯೂ ಅನಿರೀಕ್ಷಿತವಾದುದಾಗಿರಲಿಲ್ಲ. ಅವಳಿಗೆ ಆಶ್ಚರ್ಯ, ಆಘಾತ ಮತ್ತು ಗಾಬರಿ ಎಲ್ಲವನ್ನು ಒಟ್ಟಿಗೆ ಉಂಟು ಮಾಡಿದ್ದದ್ದು ಅವತ್ತು ಅದೇ ಪೋಸ್ಟಿನಲ್ಲಿ ಬಂದಿದ್ದ ಇನ್ನೊಂದು ಲಕೋಟೆ. ಅದು ಒರಿಸ್ಸಾದಿಂದ ಬಂದಿತ್ತು. ಸಂಬಲ್ಪುರದ ಮಹಾನದಿ ಕೋಲ್ಫೀಲ್ಡ್ಸ್ನ ಕ್ವಾರ್ಟರ್ಸ್ನಿಂದ ಬಂದಿತ್ತು. ಯಾರೋ ಬರೆದ ಪತ್ರ ಅಲ್ಲ ಅದು, ತಾನೇ ಕಳಿಸಿದ ಲಕೋಟೆ, ತನ್ನದೇ ಕೈಬರಹ. ಅದರಲ್ಲಿ ಹಣವಿರಿಸಿ ಕಳಿಸಿದ್ದಳು. ಅದು ಹಾಗೆ ಹಿಂತಿರುಗಿತ್ತು. ಜೊತೆಗೊಂದು ಪತ್ರವನ್ನಾದರೂ ಇರಿಸಿದ್ದ ಶಿಶಿರ್ಚಂದ್ರ. ಈ ಲಕೋಟೆಯಲ್ಲಿ ಪತ್ರವೂ ಇರಲಿಲ್ಲ. ಅಡ್ರೆಸ್ಸೀ not found ಎಂಬ ಮೂರು ಶಬ್ದಗಳ ಕೆಂಪು ಶಾಯಿಯ ಶರ ಪೋಸ್ಟ್ ಮಾಸ್ತರ್ನದು. ಅದು ಬಿಟ್ರೆ ಬೇರೆ ಏನೂ ಇರಲಿಲ್ಲ. ಗೋಡೆಗೆ ತಗುಲಿದ ಚೆಂಡಿನಂತೆ ಪತ್ರ ಹಿಂತಿರುಗಿತ್ತು. ಪ್ರಶಾಂತಿನಿ ಆ ವಿಳಾಸದಲ್ಲಿಲ್ಲ. ಹಾಗಾದರೆ ಏನಾದಳು? ಎಲ್ಲಿಗೆ ಹೋದಳು? ಬೆಂಗಳೂರಿಗೆ ಹಿಂತಿರುಗಿದಳ? ಮತ್ತದೇ ಢಾಳ ಹಸಿರಿನ ಬಣ್ಣದ ಬಾಗಿಲಿರುವ ಟ್ಯಾನರಿ ರಸ್ತೆಯ ಮನೆಗೆ ಬಂದ್ಬಿಟ್ಲ? ಅವಳಿಗೆ ಶಿಶಿರ್ ಜೈಲಿಗೆ ಹೋಗಿರೋದು ಗೊತ್ತಾಯ್ತಾ? ತನ್ನ ತಾಯಿ ಮಾಡಿದ ಕೊಲೆಯನ್ನ ಒಪ್ಪಿ ತಲೆಯ ಮೇಲೆ ಎಳೆದುಕೊಂಡು ಖೈದಿಯಾಗಿರೋದು ಗೊತ್ತಾಯ್ತಾ? ಗೊತ್ತಿದ್ದೇ ಒರಿಸ್ಸಾದಿಂದ ಹೊರಟು ಬಿಟ್ಲಾ? ಪ್ರಶಾಂತಿನಿ ಅಸಲಿಗೆ ಏನಾಗಿದ್ದಳು? ಕೇಳೋಣ.